ಬಸ್ ಬಾರದ ಹಿನ್ನೆಲೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಬೇಕಾದಂತಹ ಸರ್ಕಾರ ಮಾನ್ವಿ ತಾಲೂಕಿನ ಸೀಕಲ್ ಗ್ರಾಮಕ್ಕೆ ಸಮಯಕ್ಕೆ ಸರಿಯಾಗಿ ಬಸ್ ಬಾರದ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಬಸ್ ತಡೆದು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸೀಕಲ್ ಗ್ರಾಮದ ಮೂಲಕ ಬರುವ ಈ ಬಸ್ ಅದ್ಯಾವಾಗ ಬರುತ್ತೆ ಎಂಬುದು ಗೊತ್ತಿಲ್ಲದ ಕಾರಣದಿಂದಾಗಿ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳ ಗೋಳಾಟಕ್ಕೆ ಕಾರಣವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಶಾಸಕ ಬಸನಗೌಡ ಸಾಹೇಬ್ರ ಮಾನ್ವಿ ತಾಲೂಕಿನ ಸೀಕಲ್ ಗ್ರಾಮದ ವಿದ್ಯಾರ್ಥಿಗಳ ಗೋಳಾಟ ಕೇಳುವಿರಾ ಅಥವಾ ಈ ಭಾಗದ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿ ಬಸ್ ಬಿಡುವಿರಾ ಎಂಬುದಾಗಿ ವಿದ್ಯಾರ್ಥಿಗಳ ಮನವಿಯಾಗಿದೆ.
ನೀವು ನಮ್ಮನ್ನ ಅಡ್ಡ ಹಾಕಿದ್ರಂಗ ಅಲ್ಲಿ ಡಿಪೋಗೆ ಹೋಗಿ ಕೇಳ್ಬೇಕಂತಾರೆ ಸರ್. ಡಿಪೋಗೆ ಹೋಗಿ ಕೇಳಿದ್ರು ಅವರು ಬಿಡ್ತು ಹೋಗ್ರಮ್ಮ, ಬಿಡ್ತು ಹೋಗ್ರಮ್ಮ ಅಂತಾರೆ ಸರ್. ನಾವು ಏನ್ ಮಾಡ್ಬೇಕು? ಶಿಕ್ಷಣ ಕಲಿಯೋದ್ರೆ ಏನ್ ಮಾಡ್ಬೇಕು ಸರ್?
ಹಾಂ
ನಾ ಅಪ್ಪ ಅಮ್ಮ ಬೈತಾರೆ ಸರ್ ಮನೆಗೆ ಹೋಗೋದು, ಯಾಕೆ ಇಷ್ಟು ಲೇಟ್ ಆಮ ಅಂತಂದ್ರೆ, ಅಪ್ಪ ಇಲ್ಲಪ್ಪ ಬಸ್ ಲೇಟ್ ಆಯ್ತು ಅಂತಂದ್ರೆ ಕೇಳೋದಿಲ್ಲ ಸರ್.
ಹಾಂ ಏನಂತ? ಹ್ಞೂ ಹ್ಞೂ ಹ್ಞೂ
ಏನ್ ಮಾಡ್ಬೇಕು ಸರ್ ಹಿಂಗಾದ್ರೆ?
ಅಂದರೆ ಇವು ನಡೆದುಕೊಂಡು ಹೋಗುವಂಥ ಪರಿಸ್ಥಿತಿ ಬಂದದೇನ್ರಿ?
ಹಾಂ ಸರ್.
ಈಗ ಐ ಬಿಯಿಂದ ನಡ್ಕೊಂತ ಬಂದರೆ ಈಗ ಏನಂದ್ರೆ ಡಿಪೋ ಮ್ಯಾನೇಜರ್ ಅವ್ರಲ್ಲ?
ಹಾಂ ಸರ್. ಡಿಪೋ ಸರ್, ಡಿಪೋ ಬಿಟ್ರಿ ಅಂತಂದ್ರೆ ಡಿಪೋ ಬಿಡ್ಲಿಲ್ಲ ಸರ್.
ಹ್ಞೂ ಹ್ಞೂ
ಚಾಪುಡ್ ಕ್ಯಾಂಪು, ಸೀಕಲ್ಲು, ಇದು ಬಾಪೂರು ಮೂರೂರಿಗೆ ಬಸ್ಸು ಬಿಡ್ತಾರಲ್ರಿ.
ಹಾಂ ಹ್ಞೂ
ಶಾಸ್ತ್ರಿ ಕ್ಯಾಂಪ್ ಯಾವ ಬರ್ತಾವಂದ್ರೆ ಅಟ್ರಿಗೆ ಬರ್ರಿ ಅಂದಾರ್ರಿ.
ಹ್ಞೂ
ಅವು ಯಾವ ಬಸ್ಸೇ ನಿಂದ್ರಸಂಗಿಲ್ಲ ರೀ ನಮ್ಗೆ, ಫುಲ್ ಆಗ್ಯಾವ, ನಿಂದ್ರಸೋದೇ ಇಲ್ರಿ.
ಹಾಂ
ಅರ್ಧ ನಾಲ್ಕು ಮಂದಿ ಅರ್ಧ ನಾಲ್ಕು ಮಂದಿ ಬರ್ಬೇಕಂದ್ರೂ ನಿಂದ್ರಸೋದಿಲ್ಲ ರೀ ನಮಗೆ ಅವ್ರು.
ಅಲ್ಲ, ನಿಮಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ?
ನಮ್ಮದು ಸೀಕಲ್ ರೀ,
ಅಲ್ಲ, ಸಮಸ್ಯೆ ಯಾವ ರೀತಿ ಆಗ್ತಾ ಇದೆ ನಿಮಗೆ ವಿದ್ಯಾರ್ಥಿಗಳಿಗೆ ಬಸ್ಸಿಂದ?
ಬಸ್ಸಿಂದ ರೀ.
ಮತ್ತೆ ನೀವು ಶಾಲೆಗೆ ಸರಿಯಾದ ಟೈಮಿಗೆ ಹೋಗ್ತಾ ಇದ್ದೀರಾ?
ಓದ್ತಿಲ್ಲ ರೀ
ಏನಂತ ಹೇಳ್ತಾ ಅಲ್ಲಿ
ಅವರು. ಬಿಡ್ತೀವಿ ಅಂತಾರೆ, ಬಸ್ಸೇ ಬಿಡಂಗಿಲ್ಲ ರೀ ಡಿಪೋದಾಗ ರೀ.
ಯಾರು? ಅಲ್ಲ, ಮತ್ತೆ ಎಷ್ಟು ವರ್ಷದ ಸಮಸ್ಯೆ ಐತಿ ಇದು?
ಇದು ಸ್ಕೂಲ್ ಸ್ಟಾರ್ಟ್ ಆದಾಗಲೇ ಸಿಂತ್ರಿ. ಹೋದ ವರ್ಷ ಬಿಟ್ಟಿದ್ರ ರೀ, ಈ ವರ್ಷ ಬಿಡವಲ್ರ ರೀ.
ಏನಂತ ಕೇಳ್ತಾರೆ?
ಏನಂತ ಇಲ್ರಿ, ಅವರು ಹೇಳ್ದಂಗೆಲ್ಲ ಆಯ್ತು ಬಿಡ್ತೀವಿ ಹೋಗ್ರಿ ಅಂತಾರೆ, ಬಿಡೋದಿಲ್ಲ ರೀ.
ಹಾಂ, ಯಾರಂತಾರ?
ಡಿಪೋದಾಗ ಡಿಪೋದಾಗ ಬಸ್ಸೇ ಇಲ್ಲ ಅಂತಂತಾರೆ ಡಿಪೋದಾಗ ರೀ, ಡಿಪೋ ಮ್ಯಾನೇಜರ್.
ಡಿಪೋ ಮ್ಯಾನೇಜರ್ ಅಂದ್ರೆ. ಅಲ್ಲ, ಈಗ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಏನಿಲ್ಲ ಅಂದ್ರೆ ಒಂದು ಐವತ್ತು ಮಂದಿ ರೀ.
ಯಾವ ಊರಲ್ಲಿ?
ಚಾಪುಡಿ ಕ್ಯಾಂಪ್ ರೀ, ಸೀಕಲ್ಲು, ಬಾಪುರ್ ರೀ.
ಅಂದ್ರೆ ಐವತ್ತು ಜನ ಇದ್ದೀರಿ.
ಹಾಂ, ಐವತ್ತು ಮೇಲೆ ಇವ್ರಿ, ಮೂರೂರ್ ನಡುವ ಮೇಲೆ ಇವ್ರಿ.
ಆ ಬಸ್ ಎಷ್ಟು?
ನಮ್ಮೂರಾಗ ಒಂದು ಐವತ್ತು ಇವ್ರಿ ಚಾಪುಡಿ ಕ್ಯಾಂಪ್ನಾಗ.
ನಿಮ್ಮೂರಲ್ಲಿಂದ ಐವತ್ತಿದೆ.
ಹಾಂ,
ಅಂದರೆ ಈಗ ಎಲ್ಲ ವಿದ್ಯಾರ್ಥಿಗಳು ಊರು ಸೇರಿದರೆ
ಒಂದು ನೂರ ಐವತ್ತು ಆತೀವ್ರಿ.
ನೂರೈವತ್ತು. ಎಷ್ಟು ಬಸ್ ಕೊಟ್ಬಿಡ್ತಾರೆ?
ಮೂರೇ ಒಂದೇ ಬಸ್ ಬಿಡ್ತಾರ್ರಿ ನಮ್ಮೂರಿಗೆ, ಮೂರು ಬಸ್ಸಿಗೆ ಬರ್ರಿ ಅಂತಾರ್ರಿ.
ಹಾಂ, ಅದು ಟೈಮಿಂಗ್ ಅಡ್ಜಸ್ಟ್ ಆಗುತ್ತಾ ನಿಮಗೆ?
ಆಗವಲ್ತು ರೀ.
ಹಾಂ, ಏನಂತ?
ಒಂಬತ್ತುವರೆ ಆಗ್ತರಿ. ಅದು ಎಂಟುವರೆಗೆ ಇದ್ದ ಬಸ್ಸು ಒಂಬತ್ತುವರೆಗೆ ಬರ್ತದೆ ರೀ. ಮತ್ತೆ ಸ್ಕೂಲಿಗೆ ಹೋದ್ರೆ ಸ್ಕೂಲಾಗ ಬೈತಾರೆ.
ಹಾಂ.